ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಅಧ್ಯಕ್ಷ ರವಿ ಶೆಟ್ಟಿ ಬೈಂದೂರು ಹೇಳಿಕೆ. ಇಲಾಖೆಯ ಕೆಂಗಣ್ಣಿಗೆ ಪುಡಿ ರೌಡಿಗಳ ಕಿರುಕುಳಕ್ಕೆ ಗುರಿಯಾಗಿರೋ ಬೇಕರಿ, ಕಾಂಡಿಮೆಂಟ್ಸ್ ಹಾಗೂ ಬೀದಿ ಬದಿ ವ್ಯಾಪಾರಿಗಳು, ಸಣ್ಣ ಪುಟ್ಟ ಉದ್ದಿಮೆದಾರರಿಗೆ ಮರಣ ಶಾಸನದಂತೆ ತೆರಿಗೆಯ ನೋಟಿಸ್ ಕಳುಹಿಸಲಾಗಿದೆ. 2021ರಿಂದ ತಾವು ತೆರಿಗೆಯನ್ನ ಬಾಕಿ ಇಟ್ಟಿದ್ದೀರಿ. ಫೋನ್ ಪೇ, ಯುಪಿಐ ಟ್ರಾನ್ಸಾಕ್ಷನ್ ಮೇಲೆ ವಿವರ ತೆಗೆದುಕೊಂಡು ತೆರಿಗೆ ಹಾಕ್ತಾ ಇದ್ದಾರೆ. 5 ಲಕ್ಷದಿಂದ 2 ಕೋಟಿಯವರೆಗೂ ತೆರಿಗೆ ಹಾಕ್ತಿದ್ದಾರೆ. 2021ರಿಂದ ಇಲ್ಲಿಯವರೆಗೂ ಯಾವುದೇ ರೀತಿ ಮಾಹಿತಿ ನೀಡದೆ ಏಕಾಏಕಿ ಈ ರೀತಿ ನೋಟಿಸ್ ಕೊಟ್ಟಿದ್ದಾರೆ. ನಾಡಿನ ಅಭಿವೃದ್ಧಿಗೆ ತೆರಿಗೆ ಅತ್ಯವಶ್ಯಕ. ಆದ್ರೆ ಹೂವು, ಹಣ್ಣು, ಹಾಲು ಮಾರೋರಿಗೆ ನೋಟಿಸ್ ಕೊಟ್ಟಿದ್ದೀರಿ, ಬಡವರ ಮೇಲೆ ಬ್ರಹ್ಮಾಸ್ತ್ರವನ್ನ ಬಿಡ್ತಾ ಇದ್ದೀರಿ ಅಂತ ರವಿ ಶೆಟ್ಟಿ ಬೈಂದೂರು ಹೇಳಿಕೆಯನ್ನ ನೀಡಿದ್ದಾರೆ.
ಮತ್ತು 24ನೇ ತಾರೀಕು, ಇದೇ ನಾಡಿದ್ದು ಬರುವ 23 ಮತ್ತು 24ನೇ ತಾರೀಕು ಪ್ರತಿ ಒಂದು ಬೇಕರಿ, ಕಾಂಡಿಮೆಂಟ್ಸ್ ಮತ್ತು ಹಾಲು ಮಾರುವಂತ ಸಂಸ್ಥೆಗಳು, ಅಂದ್ರೆ ದೊಡ್ಡ ದೊಡ್ಡ ಡೈರಿಗಳಿಗೆ ಬರದೇ ಇದ್ದವರು ಅವ್ರೇನ್ ಮಾಡ್ತಾರೋ ನನ್ಗೆ ಗೊತ್ತಿಲ್ಲ, ಸಣ್ಣ ಪುಟ್ಟವರು ಸ್ವಯಂ ಪ್ರೇರಿತವಾಗಿ ಹಾಲಿನ ವಸ್ತುಗಳನ್ನ ಮತ್ತು ಹಾಲು ಮಾರಾಟವನ್ನ ಸಂಪೂರ್ಣ ನಿಲ್ಲಿಸ್ತಾರೆ. ಸಂಪೂರ್ಣ ನಿಲ್ಲಿಸಿ ಕಪ್ಪು ಪಟ್ಟಿಯನ್ನು ಧರಿಸಿ, ಸಣ್ಣ ಇದಕ್ಕಾಗಿರ್ಬೋದು, ಕೈಗಾಗಿರ್ಬೋದು ಅಥವಾ ತಲೆಗಾಗಿರ್ಬೋದು, ಕಪ್ಪು ಪಟ್ಟಿಯನ್ನು ಧರಿಸಿ ಪ್ರತಿಭಟನೆಯನ್ನ ಮಾಡ್ತಾರೆ. ಇದು ಅಂಗಡಿಯಲ್ಲಿ ತನ್ನ ಕೆಲಸವನ್ನ ಮಾಡ್ತಾರೆ, ಪ್ರತಿಭಟನಾ ಪೂರ್ವಕವಾದ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ 25ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ, ಎಲ್ಲ ಒಂದೇ, ಸಣ್ಣ ಪುಟ್ಟ ಉದ್ಯಮಿಗಳು ಅವರೆಲ್ಲರೂ ಕೂಡ ಫ್ರೀಡಂ ಪಾರ್ಕಿಗೆ ಬಂದು ಬೆಳಗ್ಗೆಯಿಂದ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ಲಕ್ಷಾಂತರ ಜನ ಬರ್ತಾರೆ, ಲಕ್ಷಾಂತರ ಜನ ಎಲ್ಲರೂ. ಈಗಾಗಲೇ ಕೆಲವರಿಗೆ ಟ್ಯಾಕ್ಸ್ ರಸೀದಿ ಬಂದಿದೆ, ನೋಟಿಸ್ ಬಂದಿದೆ, ಕೆಲವರಿಗೆ ಬರ್ತಾ ಇದೆ, ದಿನಾಲೂ ಕಳಿಸೋದು ಮಾಡ್ತಾನೆ ಇದ್ದಾರೆ. ಪ್ರತಿಯೊಬ್ಬರನ್ನು ತೆರಿಗೆ ವ್ಯಾಪ್ತಿ ಮಾಡಿದ್ದಾರೆ. ನಮ್ದು ಒಂದೇ ಡಿಮ್ಯಾಂಡ್, ನಮ್ದೇನ್ ಜಾಸ್ತಿ ಇಲ್ಲ. ಏನು ನಿಮ್ಮ ತಪ್ಪಿನಿಂದ 2021ರಿಂದ ನಿಮ್ಮ ತಪ್ಪಿನಿಂದ ನೀವು ನೀಡಿದ ಮಾಹಿತಿಯ ಕೊರತೆಯಿಂದಾಗಿ ನೀವು ಮಾಹಿತಿನೇ ನೀಡಿಲ್ಲ.